Ma'am, ಯಾರು ಬೈದಿಲ್ವಾ ಯಾಕಷ್ಟು ಪಾರು ಕಾಟ ಕೊಡ್ತೀಯ ಅಂತ? ಈ ನಾರ್ಮಲಿ ವಯಸ್ಸಾದವ್ರು ಬೈತಾರೆ.
ತುಂಬಾ ಬೈದಿದ್ದಾರೆ, ತುಂಬಾ ಬೈದಿದ್ದಾರೆ. ಕೆಲವು ಇನ್ಸಿಡೆಂಟ್ಸ್ ಆಗಿದೆ ಅಂದ್ರೆ, ಬಟ್ಟೆ ಅಂಗಡಿಗೆ ಹೋದ್ರೆ ಕೆಲವರು ತಿವ್ದು ಬಿಟ್ಟಿದ್ದಾರೆ. ಇವ್ರು ನೀವ್ಯಾರು ನನಗೆ ಹಿಂಗ್ ತಿವಿತಾ ಇದ್ದೀರಾ ಅಂದ್ರೆ, ಏಯ್ ನೀನೇನ್ ಪಾರುಗ್ ಹಂಗ ಅಯ್ಯೋ ಅನ್ಸೋದು, ಇನ್ನೊಂದು ನೀ ನಮ್ಮೂರ್ ಕಡೆ ಏನಾದ್ರು ಬಂದ್ರೆ ನೀನು ಹುಟ್ಲಿಲ್ಲ ಅನ್ಸ್ಬಿಡ್ತೀವಿ ಅಂತೆಲ್ಲ ಬೈದ್ಬಿಟ್ಟಿದ್ದಾರೆ. ಅದಕ್ಕೆ ನಾನು ಎಷ್ಟೊಂದ್ ಸಲ ಅಂಗಡಿಗೆ ಹೋಗಿಲ್ಲ, ಬಟ್ಟೆ ಅಂಗಡಿಗಳಿಗೆ ಹೋಗಿಲ್ಲ, ಬಸ್ಸಲ್ಲಿ ಓಡಾಡಿಲ್ಲ. ಬಸ್ಸಲ್ಲಿ ಓಡಾಡಿದ್ರು ಕಷ್ಟ, ಅಲ್ಲೂ ತುಂಬಾ ಹಿಂಸೆ ಕೊಟ್ಟಿದ್ದಾರೆ. ಆದ್ರೆ ಪಾರು ಕ್ಯಾರೆಕ್ಟರ್ಗೆ ಬ ಒಂದ್ ಸ್ವಲ್ಪ ದಿನ ಆದ್ಮೇಲೆ ಅವ್ರಿಗೆ ನಂದು ಕಾಮಿಡಿ ಅಂತ ಗೊತ್ತಾದ್ಮೇಲೆ ಜನ ನನ್ನ ನೋಡಿದ್ರೆ ನಗೋದು, ಫಸ್ಟ್ ಇವಳು ದಾಮಿನಿ ಅಂತ. ಹಾಯ್ ಫ್ರೆಂಡ್ಸ್ ಬನ್ನಿ ಇಲ್ಲಿ ಅಂತ ನಾನು ಅವ್ರ ಹತ್ರ.
ಫ್ರೆಂಡ್ಸ್ ಅನ್ನೋದು.
ಈಗ ನಾವ್ ನಾವೇ ಮಾತಾಡ್ಕೊಳ್ಳೋದು ಬೇರೆ, ಈಗ ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್ ಇಲ್ಲಿ ಅಂತ ಕರೆದ್ರೆ, ಕ್ಯಾಮ್ರಾ ನಾವು ಕರೆದ್ರೆ ಸೊ ಆಡಿಯನ್ಸ್ ನಮ್ ಜೊತೆ ರಿಯಾಕ್ಟ್ ಮಾಡ್ತಿದ್ರು. ತುಂಬಾ ಜನ, ಎಷ್ಟೋ ಜನ ವಿಡಿಯೋಸ್ನು ಕಳ್ಸಿದ್ರು. ಅವ್ರ ಅಜ್ಜಿ, ಆಮೇಲೆ ಅವ್ರ ಅಕ್ಕ ಅತ್ತೆಗಳೆಲ್ಲ ಇರ್ತಿದ್ರು, ನನ್ ತರಾನೇ ಪಾತ್ರಗಳಿರೋರು ಇರ್ತಿದ್ರಲ್ಲ, ಅವರೆಲ್ಲ ಬನ್ನಿ ಫ್ರೆಂಡ್ಸ್ ಅಂದ ತಕ್ಷಣ ಟಿವಿ ಹತ್ರ ಹೋಗ್ಬಿಟ್ಟು ಹಾ ಏನೋ ದಾಮಿನಿ ಏನ್ ಪ್ಲಾನ್ ಮಾಡ್ತಾ ಇದೀಯ ಅಂತೆಲ್ಲ ಮಾತಾಡಿರೋದೆಲ್ಲ ವಿಡಿಯೋ ಕಳ್ಸೋರು. ತುಂಬಾ ಒಳ್ಳೆ, ಹಾ ತುಂಬಾ ಒಳ್ಳೆ ಪ್ರಶಸ್ತಿ ಅದ್ ನನ್ಗೆ.
ತರ ಮೇಡಮ್ ಅವರು ರಿಯಲ್ ಲೈಫಲ್ಲೂ ದಾಮಿನಿ ವಾಣಿ ತರಾನೇ ಇದಾರ? ಇಲ್ಲ, ನಂಗೆ ಅದೊಂದು ತುಂಬಾ ಕ್ಯೂ.
ನನಗೆ ಗೊತ್ತಿರೋ ಫ್ರೆಂಡ್ಸ್, ನನ್ನ ಬೆಸ್ಟ್ ಫ್ರೆಂಡ್ಸ್ ಎಲ್ಲ ಇದ್ದಾರೆ. ಅರುಣ, ನಿರ್ಮಲಾ, ಆಶಾ, ಆಮೇಲೆ ನಮ್ಮ ಸೌಮ್ಯ ಅಂತ ನನಗೆ ನನ್ನ ತಂಗಿ ಸೌಮ್ಯ, ಆಮೇಲೆ ನನ್ನ ಸ್ಟೂಡೆಂಟ್ಸ್ ಎಲ್ಲ ಮಹಿನು, ಒಂದು ಒಂದಷ್ಟು ಜನ ಎಲ್ಲ ಇದ್ದಾರೆ. ಮ್ಯಾಮ್ ನೀವು ರಿಯಲ್ ಲೈಫಲ್ಲಿ ಹಿಂಗಿರಲ್ಲ, ಇದೇನು ಮ್ಯಾಮ್ ಕ್ಯಾರೆಕ್ಟರ್ ಎಲ್ಲ ಹಿಂಗೆ ಮಾಡ್ತೀರಾ? ಆಮೇಲೆ ನನ್ನ ಫ್ರೆಂಡ್ಸ್ ಅಷ್ಟು, ಏನೇ ದುಡ್ಡು ಒಡವೆ ಅಂದರೆ ಅಷ್ಟೊಂದು ಆಸೆ ಪಡ್ತಾ ಇದೆಯಾ ನೀನು, ಇಲ್ಲಿ ಮನೆಗೆ ಬಂದರೆ ಒಳ್ಳೆ ಅಂದರೆ ಲಿಟ್ರಲಿ ಹಿಂಗೆ ಹೇಳ್ತಾರೆ, ಹುಚ್ಚಿ ಥರ ಬರ್ತೀಯ, ಯಾವುದೋ ಬಟ್ಟೆಗೆ ಯಾವುದೋ ಬಟ್ಟೆ ಹಾಕ್ಕೊಂಡು ಹುಚ್ಚಿ ಥರ ಬರ್ತೀಯ, ಸೀರಿಯಲಲ್ಲಿ ಏನು ಅಷ್ಟೊಂದು ಆಸೆ ಪಡ್ತೀಯ, ದುರಾಸೆ ಪಡ್ತಾ ಇದೀಯಾ, ನೀನು ಹಿಂಗೆ ಅಲ್ವಲ್ಲ, ಏನಕ್ಕೆ ನಿನ್ನ ಹತ್ರ ಈ ಥರ ಪಾತ್ರ ಮಾಡಿಸ್ತಾರೆ ಅಂತ. ಸೊ ನಾನು ಹೇಳ್ತೀನಿ, ನಿಮಗೆ ಗೊತ್ತು ನಾನು ರಂಗಭೂಮಿಯಿಂದ ಬಂದಿರೋಳು, ನನಗೆ ಯಾವ ಪಾತ್ರ ಕೊಟ್ಟರೂ ನಾನು ಮಾಡ್ತೀನಿ. ಕೊಲೆ ಮಾಡೋಳು, ಅಥವಾ ಕಳ್ತನ ಮಾಡೋಳು, ಅಥವಾ ಸುಳ್ಳು ಹೇಳೋಳು, ಅಥವಾ ಮೋಸ ಮಾಡೋಳು, ಅಥವಾ ಇನ್ನೇನೋ ಅವಳು ಇನ್ನೊ ಒಬ್ರದ್ದು ಇನ್ನೊಬ್ರಿಗೆ ಹಾಕ್ಕೊಡೋದು, ಒಂಥರ ಈ ತುಂಬ ವಿಲನಿಶ್ ಆಗಿರೋದು. ಕಾಮಿಡಿಯಲ್ಲೂ ಕೂಡ ನಾವು ಇನ್ನೊಬ್ರಿಗೆ ಇನ್ನೊಬ್ರಿಗೆ ತಂದಿಟ್ಟೆ ತಾನೇ ಕಾಮಿಡಿ ಮಾಡೋದು, ಮಜಾ ಮಾಡೋದು, ಇದೆಲ್ಲ. ನನ್ನ ರಿಯಲ್ ಲೈಫಲ್ಲಿ ನಾನು ಅದಿಲ್ಲ, ನಾನು I am very different from characters.